ಓಂ ನಮಃ ಶಿವಾಯ್. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವ ತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಬೆಳಗಿನ ತರಗತಿ ರಿವೈಸ್ ಕೋರ್ಸ್ ಹನ್ನೆರಡು ಆರು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಪವಿತ್ರ ಮಕ್ಕಳೇ, ಕಾಮವಿಕಾರ ಮಹಾಶತ್ರುವಾಗಿದೆ. ಇದು ಆದಿ ಮಧ್ಯ ಅಂತ್ಯ ದುಃಖ ಕೊಡುವುದಾಗಿದೆ. ಹೆಸರೇ ರಾವಣನ ರಾಜ್ಯ ಆಗಿದೆ. ತಂದೆ ಹೇಳುತ್ತಾರೆ, ಈ ಐದು ವಿಕಾರಗಳ ಮೇಲೆ ಜಯ ಸಾಧಿಸಿರಿ, ಆಗ ಜಗಜ್ಜೀತರಾಗುತ್ತೀರಿ. ಈ ಅಂತಿಮ ಜನ್ಮ ನಿರ್ವಿಕಾರಿಗಳಾಗಿರಿ. ತಮೋ ಪ್ರಧಾನ ಪತಿತರಾಗಿದ್ದೀರಿ ಅಂದ ಮೇಲೆ ಮತ್ತೆ ಸತೋ ಪ್ರಧಾನ ಪಾವನರಾಗಬೇಕು. ಓಂ ನಮಃ ಶಿವಾಯ. ಆತ್ಮಿಕ ತಂದೆ ಹೇಳುತ್ತಿದ್ದಾರೆ, ಆತ್ಮಾಭಿಮಾನಿಯಾಗಿ ಕುಳಿತುಕೊಳ್ಳಬೇಕು ಅಥವಾ ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳಬೇಕು. ಯಾರನ್ನು ನೆನಪು ಮಾಡಬೇಕು? ತಂದೆಯನ್ನು ನೆನಪು ಮಾಡಬೇಕು. ಕೇವಲ ತಂದೆಯ ವಿನಃ ಬೇರೆ ಯಾರನ್ನೂ ನೆನಪು ಮಾಡಬಾರದು. ಯಾವಾಗ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುತ್ತದೆ ಅಂದ ಮೇಲೆ ಅವರನ್ನೇ ನೆನಪು ಮಾಡಬೇಕು. ಬೇಹದ್ದಿನ ತಂದೆ ಬಂದು ತಿಳಿಸುತ್ತಿದ್ದಾರೆ, ಮಕ್ಕಳೇ, ದೇಹಿ ಅಭಿಮಾನಿ ಭವ, ಆತ್ಮ ಅಭಿಮಾನಿ ಭವ. ದೇಹಾಭಿಮಾನವನ್ನು ಬಿಡಬೇಕು. ಅರ್ಧಕಲ್ಪ ನೀವು ದೇಹ ಅಭಿಮಾನಿಯಾಗಿದ್ದವರು, ನಂತರ ಅರ್ಧಕಲ್ಪ ದೇಹಿ ಅಭಿಮಾನಿಯಾಗಿರಬೇಕು. ಸತ್ಯ ತ್ರೇತಾಯುಗದಲ್ಲಿ ನೀವು ದೇಹಿ ಅಭಿಮಾನಿ ಆಗಿರುತ್ತೀರಿ. ಅಲ್ಲಿ ಇದು ನಿಮಗೆ ಗೊತ್ತಿರುತ್ತದೆ, ನಾನು ಆತ್ಮ ಆಗಿದ್ದೇನೆ ಎಂದು. ಈಗ ಇದು ಶರೀರ ಹಳೆಯದಾಗಿದೆ, ಇದನ್ನು ಈಗ ಬಿಡಬೇಕು, ಇದನ್ನು ಚೇಂಜ್ ಮಾಡಬೇಕು, ಸರ್ಪದ ರೀತಿ ಬಿಡಬೇಕು. ನೀವು ಸಹ ಹಳೆಯ ಶರೀರವನ್ನು ಬಿಟ್ಟು ಹೋಗಿ ಮತ್ತೊಂದು ಶರೀರದಲ್ಲಿ ಪ್ರವೇಶ ಮಾಡುತ್ತೀರಿ. ಆದ್ದರಿಂದ ನೀವೀಗ ಆತ್ಮಾಭಿಮಾನಿಗಳಾಗಬೇಕು. ತಂದೆ ಎಂದು ದೇಹಾಭಿಮಾನಿ ಆಗುವುದಿಲ್ಲ. ತಂದೆ ಒಂದು ಸಾರಿ ಬರುತ್ತಾರೆ ಮತ್ತು ಬಂದರೂ ಸಹ ದೇಹಾಭಿಮಾನಿ ಆಗುವುದಿಲ್ಲ. ಏಕೆಂದರೆ ಈ ಶರೀರವನ್ನು ಸಾಲವಾಗಿ ತೆಗೆದುಕೊಂಡಿದ್ದಾರೆ. ಈ ಶರೀರದೊಂದಿಗೆ ಅವರಿಗೆ ಯಾವ ಆಕರ್ಷಣೆಯೂ ಇರುವುದಿಲ್ಲ. ಸಾಲ ತೆಗೆದುಕೊಳ್ಳುವಂಥವರಿಗೆ ಯಾವುದೇ ಆಕರ್ಷಣೆ ಅಥವಾ ಸಂಬಂಧ ಇರುವುದಿಲ್ಲ. ಏಕೆಂದರೆ ಅವರಿಗೆ ಗೊತ್ತಿರುತ್ತದೆ, ಈ ಶರೀರವನ್ನು ನಾನು ಬಿಡಬೇಕು ಎಂದು. ತಂದೆ ತಿಳಿಸುತ್ತಿದ್ದಾರೆ, ನಾನೇ ಬಂದು ನೀವು ಮಕ್ಕಳನ್ನು ಪಾವನರನ್ನಾಗಿ ಮಾಡುತ್ತೇನೆ. ನೀವು ಸತೋಪ್ರಧಾನ ಆಗಿದ್ದವರು ನಂತರ ನೀವೇ ತಮೋಪ್ರಧಾನರಾಗುತ್ತೀರಿ. ಈಗ ಮತ್ತೆ ಪಾವನರಾಗುವುದಕ್ಕೋಸ್ಕರ ನೀವು ತಂದೆಯೊಂದಿಗೆ ಯೋಗ ಜೋಡಿಸುವುದನ್ನು ತಂದೆ ಕಲಿಸುತ್ತಿದ್ದಾರೆ. ಯೋಗ ಎನ್ನುವ ಶಬ್ದ ಹೇಳಬಾರದು, ನೆನಪು ಎನ್ನುವ ಶಬ್ದ ಸರಿಯಾಗಿದೆ. ತಂದೆ ನೆನಪು ಮಾಡುವುದನ್ನು ಕಲಿಸುತ್ತಿದ್ದಾರೆ. ಮಕ್ಕಳೇ ತಂದೆಯನ್ನು ನೆನಪು ಮಾಡಬೇಕು. ಈಗ ನಾವು ತಂದೆಯನ್ನು ನೆನಪು ಮಾಡಬೇಕು. ಆತ್ಮನೇ ತಂದೆಯನ್ನು ನೆನಪು ಮಾಡುತ್ತದೆ. ಯಾವಾಗ ರಾವಣನ ರಾಜ್ಯ ಪ್ರಾರಂಭ ಆಗುತ್ತದೆ, ಆಗ ನೀವು ಮಕ್ಕಳೇ ದೇಹಾಭಿಮಾನಿಗಳಾಗುತ್ತೀರಿ. ಮತ್ತೆ ತಂದೆ ಬಂದು ನಮ್ಮನ್ನು ದೇಹಿ ಅಂದರೆ ಅರ್ಥ ಆತ್ಮಾಭಿಮಾನಿಗಳನ್ನಾಗಿ ಮಾಡುತ್ತಾರೆ. ದೇಹ ಅಭಿಮಾನಿ ಆಗುವುದರಿಂದ ನಂತರ ನಾಮರೂಪದಲ್ಲಿ ಸಿಲುಕಿಕೊಳ್ಳುತ್ತಾರೆ, ವಿಕಾರಿಗಳಾಗುತ್ತಾರೆ. ಇಲ್ಲ ಎಂದರೆ ನಾವೆಲ್ಲರೂ ನಿರ್ವಿಕಾರಿಗಳು ಆಗಿದ್ದವರು ನಂತರ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ವಿಕಾರಿಗಳಾಗಿದ್ದೇವೆ. ಜ್ಞಾನ ಎಂದು ಯಾವುದಕ್ಕೆ, ಭಕ್ತಿ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ, ಇದನ್ನು ತಂದೆಯೇ ತಿಳಿಸುತ್ತಿದ್ದಾರೆ. ದ್ವಾಪರ ಯುಗದಿಂದ ಭಕ್ತಿ ಪ್ರಾರಂಭವಾಗುತ್ತದೆ. ಯಾವಾಗ ಐದು ವಿಕಾರಗಳ ರೂಪಿ ರಾವಣನ ಸ್ಥಾಪನೆ ಆಗುತ್ತದೆ, ಆಗ ಭಕ್ತಿ. ಭಾರತದಲ್ಲಿಯೇ ರಾಮರಾಜ್ಯ ಮತ್ತು ರಾವಣನ ರಾಜ್ಯ ಎಂದು ಹೇಳಲಾಗುತ್ತದೆ. ಆದರೆ ಇದು ಯಾರಿಗೂ ಗೊತ್ತಿಲ್ಲ. ರಾವಣ ಎಂದು ಯಾರಿಗೆ, ರಾಮರಾಜ್ಯ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ? ಎಷ್ಟು ಸಮಯ ರಾಮರಾಜ್ಯ, ಎಷ್ಟು ಸಮಯ ರಾವಣನ ರಾಜ್ಯ ನಡೆಯುತ್ತದೆ, ಇದು ಸಹ ಯಾರಿಗೂ ಗೊತ್ತಿಲ್ಲ. ಈ ಸಮಯದಲ್ಲಿ ಭಾರತವಾಸಿಗಳು ತಮೋ ಪ್ರಧಾನ ಕಲ್ಲು ಬುದ್ಧಿಯವರು ಆಗಿದ್ದರು. ಜನ್ಮವೂ ಸಹ ಭ್ರಷ್ಟಾಚಾರದಿಂದಲೇ ವಿಕಾರದಿಂದಲೇ ಆಗುತ್ತದೆ. ಆದ್ದರಿಂದ ಇದನ್ನು ವಿಕಾರಿ ಪ್ರಪಂಚ ಎಂದು ಹೇಳಲಾಗುತ್ತದೆ. ಹೊಸ ಜಗತ್ತಿಗೆ ನಿರ್ವಿಕಾರಿ ಪ್ರಪಂಚ ಎಂದು ಹೇಳಲಾಗುತ್ತದೆ. ಹೊಸ ಜಗತ್ತು ಮತ್ತು ಹಳೆಯ ಜಗತ್ತಿನಲ್ಲಿ ಹಗಲು ರಾತ್ರಿಯ ವ್ಯತ್ಯಾಸವಿದೆ. ಹೊಸ ಜಗತ್ತಿನಲ್ಲಿ ಕೇವಲ ಭಾರತ ಮಾತ್ರ ಇತ್ತು. ಭಾರತದಷ್ಟು ಪವಿತ್ರ ಖಂಡ ಅನ್ಯ ಯಾವುದೂ ಆಗಲು ಸಾಧ್ಯವಿಲ್ಲ. ಯಾರು ಪವಿತ್ರರಿರುತ್ತಾರೆ ಅವರೇ ಮತ್ತೆ ಅಪವಿತ್ರರಾಗುತ್ತಾರೆ, ಮತ್ತೆ ಪವಿತ್ರರಾಗಬೇಕು. ನಾವು ಮಕ್ಕಳಿಗೆ ಗೊತ್ತಿದೆ, ಅವಶ್ಯವಾಗಿ ದೇವಿ ದೇವತೆಗಳು ಪವಿತ್ರ ಆಗಿದ್ದವರು. ಅವರೇ ನಂತರ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಅಪವಿತ್ರರಾಗುತ್ತಾರೆ. ಎಲ್ಲಕ್ಕಿಂತ ಜಾಸ್ತಿ ಜನ್ಮ ಇವರೇ ತೆಗೆದುಕೊಳ್ಳುತ್ತಾರೆ. ತಂದೆ ತಿಳಿಸುತ್ತಿದ್ದಾರೆ, ನಾನು ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ಇವರ ತನುವಿನಲ್ಲಿ ಬರುತ್ತೇನೆ. ಇವರೇ ಮೊದಲ ನಂಬರಿನಲ್ಲಿ ಎಂಬತ್ನಾಲ್ಕು ಜನ್ಮಗಳನ್ನು ಪೂರ್ಣ ಮಾಡಿ ವಾನಪ್ರಸ್ಥ ಸ್ಥಿತಿಯಲ್ಲಿ ಬರುತ್ತಾರೆ. ಆಗಲೇ ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರರೂ ಸಹ ಇದ್ದಾರೆ. ಆದರೆ ಇವರ ಬಗ್ಗೆ ಯಾರಿಗೂ ಗೊತ್ತಿಲ್ಲ.
ಏಕೆಂದರೆ ಎಲ್ಲರೂ ದೇಹಾಭಿಮಾನದಲ್ಲಿದ್ದಾರೆ. ಯಾರ ಚರಿತ್ರೆಯು ಯಾವ ಮನುಷ್ಯರಿಗೂ ಗೊತ್ತಿಲ್ಲ. ಪೂಜೆ ಮಾಡುತ್ತಾರೆ, ಆದರೆ ಅಂಧಶ್ರದ್ಧೆಯಿಂದ. ಆದ್ದರಿಂದ ತಂದೆ ಹೇಳುತ್ತಾರೆ, ಕುರುಡನ ಮಕ್ಕಳು ಕುರುಡನ ಕುರುಡರೇ. ಈಗ ನೀವು ಕಣ್ಣಿರುವವರಾಗಿದ್ದೀರಿ. ಭಕ್ತಿಗೆ ಬ್ರಾಹ್ಮಣರ ರಾತ್ರಿ ಎಂದು ಹೇಳಲಾಗುತ್ತದೆ. ಸತ್ಯ ತ್ರೇತಾಯುಗವನ್ನು ಬ್ರಾಹ್ಮಣರ ಹಗಲು ಎಂದು ಹೇಳಲಾಗುತ್ತದೆ. ಈಗ ಪ್ರಜಾಪಿತ ಬ್ರಹ್ಮನಿಗೆ ಅವಶ್ಯವಾಗಿ ಮಕ್ಕಳು ಇದ್ದಾರಲ್ಲವೇ? ಇದು ಸಹ ಬ್ರಾಹ್ಮಣ ಕುಲ ಎಂದು ತಂದೆ ತಿಳಿಸುತ್ತಿದ್ದಾರೆ. ಬ್ರಾಹ್ಮಣ ವಂಶಾವಳಿಯಲ್ಲ, ಬ್ರಾಹ್ಮಣರು ಜುಟ್ಟಿನ ಸಮಾನರಿದ್ದಾರೆ. ಜುಟ್ಟು ನೋಡಲು ಕಾಣಿಸುತ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಓದಿಸುವಂಥವರು ಪರಮಪಿತ ಪರಮಾತ್ಮ ಶಿವ ಆಗಿದ್ದಾರೆ. ಆ ತಂದೆಯ ಹೆಸರು ಒಂದೇ ಆಗಿದೆ. ಆದರೆ ಭಕ್ತಿ ಮಾರ್ಗದಲ್ಲಿ ಅನೇಕ ಹೆಸರುಗಳನ್ನು ಕೊಟ್ಟಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ವೈಭವ ಇದೆ. ಚಿತ್ರ, ಎಷ್ಟೊಂದು ಮಂದಿರಗಳು, ಯಜ್ಞ ಯಾಗಾದಿ, ತಪ ದಾನ ಪುಣ್ಯ ಏನೆಲ್ಲ ಮಾಡುತ್ತಾರೆ. ಭಕ್ತಿಯಿಂದ ಭಗವಂತ ಸಿಗುತ್ತಾನೆ ಎಂದು ಹೇಳುತ್ತಾರೆ. ಯಾರಿಗೆ ಸಿಗುತ್ತಾರೆ? ಯಾರು ಮೊದಲು ಬರುತ್ತಾರೆ ಅವರೇ ಮೊಟ್ಟ ಮೊದಲು ಭಕ್ತಿಯನ್ನು ಪ್ರಾರಂಭ ಮಾಡುತ್ತಾರೆ. ಯಾರು ಬ್ರಾಹ್ಮಣರಿಂದ ದೇವತೆಗಳಾಗುತ್ತಾರೆ ಅವರೇ ಮತ್ತೆ ಮೊಟ್ಟ ಮೊದಲು ಭಕ್ತಿ ಮಾರ್ಗಕ್ಕೆ ಹೋಗುತ್ತಾರೆ. ಈ ಲೆಕ್ಕವನ್ನು ಬಾಬಾ ತಿಳಿಸುತ್ತಿದ್ದಾರೆ. ಭಾರತ ಬಹಳ ಪವಿತ್ರವಾಗಿತ್ತು. ಒಂದು ಧರ್ಮ ಇತ್ತು. ರಾಜ ರಾಣಿ ಹಾಗೂ ಪ್ರಜೆಗಳು ಎಲ್ಲರೂ ಇದ್ದರು. ಸರ್ವಗುಣ ಸಂಪನ್ನರು, ಹದಿನಾರು ಕಲಾ ಸಂಪೂರ್ಣರು, ಸಂಪೂರ್ಣ ನಿರ್ವಿಕಾರಿಗಳು, ಅಹಿಂಸಾ ಪರಮೋ ದೇವಿ ದೇವತಾ ಧರ್ಮ ಆಗಿತ್ತು. ಭಾರತದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಒಂದೇ ಇತ್ತು. ಅಲ್ಲಿ ಅಪಾರವಾದ ಸಂಪತ್ತು ಇತ್ತು. ತಂದೆ ಎಲ್ಲವನ್ನೂ ನೆನಪು ಮಾಡಿಸುತ್ತಾರೆ. ಮೊಟ್ಟ ಮೊದಲು ನೀವು ಆದಿ ಸನಾತನ ದೇವಿ ದೇವತಾ ಧರ್ಮದವರೇ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತೀರಿ. ಎಲ್ಲರೂ ಪಡೆದುಕೊಳ್ಳುವುದಿಲ್ಲ, ಕೇವಲ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತೀರಿ. ಆದರೆ ಅವರು ಎಂಬತ್ನಾಲ್ಕು ಲಕ್ಷ ಜನ್ಮ ಎಂದು ಹೇಳಿದ್ದಾರೆ. ಎಷ್ಟೊಂದು ದೊಡ್ಡ ಸುಳ್ಳು. ಕಲ್ಪದ ಆಯುಷ್ಯೇ ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಆದರೆ ತಂದೆ ಹೇಳುತ್ತಾರೆ, ಐದು ಸಾವಿರ ವರ್ಷಗಳ ನಾಟಕ ಇದಾಗಿದೆ. ಇದು ಸಹ ಅಜ್ಞಾನ ಆಗಿದೆಯಲ್ಲವೇ? ಭಕ್ತಿ ಮಾರ್ಗವೇ ಅಜ್ಞಾನದ ಮಾರ್ಗ. ಜ್ಞಾನಸಾಗರ ಶಿವತಂದೆ ಒಬ್ಬರೇ ಎಂದು ಗಾಯನ ಮಾಡಲಾಗುತ್ತದೆ. ಅವರು ಹದ್ದಿನ ಬಾಬಾ, ಇವರು ಬೇಹದ್ದಿನ ಬಾಬಾ. ಹದ್ದಿನ ತಂದೆ ಇದ್ದರೂ ಸಹ ಬೇಹದ್ದಿನ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಯಾವಾಗ ದುಃಖಿಗಳಾಗುತ್ತಾರೆ ಆಗ ಬೇಹದ್ದಿನ ತಂದೆಯನ್ನು ನೆನಪು ಮಾಡುತ್ತಾರೆ. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಜಗತ್ತು ಹಳೆಯದು ತಮೋಪ್ರಧಾನವಾಗುತ್ತದೆ. ಆಗ ಮತ್ತೆ ತಂದೆ ಬರುತ್ತಾರೆ. ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಸಿಗುತ್ತದೆ. ಯಾರಿಂದ? ಬೇಹದ್ದಿನ ತಂದೆಯಿಂದ. ಅವಶ್ಯವಾಗಿ ಈಗ ಜೀವನ ಬಂಧನದಲ್ಲಿದ್ದಾರೆ, ಪತಿತರಾಗಿದ್ದಾರೆ, ಮತ್ತೆ ಪಾವನರಾಗಬೇಕು. ಇದು ಸೆಕೆಂಡಿನ ಮಾತಾಗಿದೆ. ಜ್ಞಾನ ಒಂದೇ ಸೆಕೆಂಡಿನದಾಗಿದೆ. ಏಕೆಂದರೆ ನೀವು ಶಿಕ್ಷಣವನ್ನು ಓದುತ್ತಿದ್ದೀರಿ. ಎಲ್ಲ ಮನುಷ್ಯರು ಮನುಷ್ಯರಿಗೆ ಓದಿಸುತ್ತಿದ್ದಾರೆ. ಆದರೆ ಓದುವುದು ಆದರೆ ದೇಹಾಭಿಮಾನ ಇರುವ ಕಾರಣದಿಂದ ತಮ್ಮನ್ನು ಆತ್ಮ ಎಂದು ಮರೆತು ಹೇಳುತ್ತಾರೆ, ನಾವು ಇಂಥವರ ಮಿಸ್ಟರ್, ನಾವು ಇಂಥವರ ಮಿಸ್ಸಸ್ ಎಂದು. ಆದರೆ ವಾಸ್ತವದಲ್ಲಿ ಎಲ್ಲರೂ ಆತ್ಮಗಳೇ. ಆತ್ಮ ಮಿಸ್ಟರ್ ಅಥವಾ ಮಿಸ್ಸಸ್ ಪಾತ್ರ ಮಾಡುವುದಕ್ಕೋಸ್ಕರ ಆಗುತ್ತದೆ. ಅಂದರೆ ಸ್ತ್ರೀ ಪುರುಷ ಪಾತ್ರ ಮಾಡುವುದಕ್ಕೋಸ್ಕರ ಆಗುತ್ತದೆ. ಇದನ್ನು ಮರೆತು ಬಿಡುತ್ತಾರೆ. ಇಲ್ಲ ಅಂದರೆ ಆತ್ಮವೇ ಪಾತ್ರವನ್ನು ಅಭಿನಯಿಸುತ್ತಾ ಕೆಲವರು ಏನಾಗುತ್ತಾರೆ, ಕೆಲವರು ಇನ್ನು ಏನಾಗುತ್ತಾರೆ. ತಂದೆ ತಿಳಿಸುತ್ತಿದ್ದಾರೆ, ಈಗ ಇದು ಹಳೆಯ ಜಗತ್ತು. ಈ ಜಗತ್ತು ಪರಿವರ್ತನೆಯಾಗಿ ಹೊಸ ಜಗತ್ತು ಆಗುತ್ತದೆ. ಪ್ರಪಂಚದ ಇತಿಹಾಸ ಭೂಗೋಳ ಅವಶ್ಯವಾಗಿ ಪುನರಾವರ್ತನೆಯಾಗುತ್ತದೆ. ಹೊಸ ಜಗತ್ತು ಸತೋಪ್ರಧಾನ. ಮನೆಯೂ ಸಹ ಮೊದಲು ಹೊಸದಾಗಿರುತ್ತದೆ, ಅದಕ್ಕೆ ಸತೋಪ್ರಧಾನ ಎಂದು ಹೇಳಲಾಗುತ್ತದೆ. ನಂತರ ಹಳೆಯ ಜಡ್ಜಡೀಭೂತ ತಮೋಪ್ರಧಾನ ಸ್ಥಿತಿಗೆ ಬರುತ್ತದೆ. ಇದು ಬೇಹದ್ದಿನ ನಾಟಕ ಅಥವಾ ಸೃಷ್ಟಿಚಕ್ರದ ಜ್ಞಾನವನ್ನು ತಿಳಿದುಕೊಳ್ಳಬೇಕು. ಏಕೆಂದರೆ ಇದು ಶಿಕ್ಷಣವಾಗಿದೆ, ಭಕ್ತಿಯಲ್ಲ. ಭಕ್ತಿಗೆ ಶಿಕ್ಷಣ ಎಂದು ಕರೆಯುವುದಿಲ್ಲ. ಏಕೆಂದರೆ ಭಕ್ತಿಯಲ್ಲಿ ಯಾವ ಗುರಿ ಉದ್ದೇಶವೂ ಇಲ್ಲ. ಜನ್ಮ ಜನ್ಮಾಂತರ ವೇದ ಶಾಸ್ತ್ರಗಳನ್ನು ಓದುತ್ತಾ ಬಂದಿದ್ದೀರಿ. ಇಲ್ಲಿ ಜಗತ್ತು ಪರಿವರ್ತನೆಯಾಗುತ್ತದೆ. ಸತ್ಯ ತ್ರೇತಾಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಭಕ್ತಿ ದ್ವಾಪರ ಯುಗದಿಂದ ಪ್ರಾರಂಭವಾಗುತ್ತದೆ. ಈ ಎಲ್ಲ ಮಾತುಗಳನ್ನು ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಇದನ್ನೇ ಆತ್ಮಿಕ ಜ್ಞಾನ ಅಥವಾ ನಾಲೆಡ್ಜ್ ಎಂದು ಹೇಳಲಾಗುತ್ತದೆ. ಆತ್ಮಿಕ ಜ್ಞಾನವನ್ನು ಯಾರು ಕಲಿಸುತ್ತಾರೆ? ಆತ್ಮಿಕ ತಂದೆ ಅಥವಾ ಪರಮಪಿತ ಪರಮಾತ್ಮನೇ ಓದಿಸುತ್ತಾರೆ. ಅವರು ಎಲ್ಲರ ತಂದೆಯಾಗಿದ್ದಾರೆ. ಲೌಕಿಕ ತಂದೆಗೆ ಎಂದು ಪರಮಪಿತ ಎಂದು ಕರೆಯುವುದಿಲ್ಲ. ಪಾರಲೌಕಿಕಕ್ಕೆ ಪರಮಪಿತ ಎಂದು ಹೇಳಲಾಗುತ್ತದೆ. ಅವರು ಪರಮಧಾಮದಲ್ಲಿ ಇರುವಂಥವರು. ತಂದೆಯನ್ನು ಈ ರೀತಿ ನೆನಪು ಮಾಡುತ್ತಾರೆ. ಓ ಗಾಡ್ ಫಾದರ್, ಹೇ ಈಶ್ವರ ಎಂದು ಕೂಗಿ ನೆನಪು ಮಾಡುತ್ತಾರೆ. ವಾಸ್ತವದಲ್ಲಿ ಅವರ ಹೆಸರು ಒಂದೇ, ಆದರೆ ಭಕ್ತಿಯಲ್ಲಿ ಅನೇಕ ಹೆಸರುಗಳನ್ನು ಕೊಟ್ಟಿದ್ದಾರೆ. ಭಕ್ತಿಯ ವೈಭವ ಬಹಳ ಇದೆ. ಅದು ಎಲ್ಲವೂ ಮನುಷ್ಯರ ಮತ ಆಗಿದೆ. ಎಲ್ಲ ಮನುಷ್ಯರಿಗೂ ಈಗ ಈಶ್ವರೀಯ ಮತ ಬೇಕು. ಶ್ರೀ ಶ್ರೀ ಈಶ್ವರೀಯ ಮತ ತಂದೆಯದಾಗಿದೆ. ಶ್ರೀ ಶ್ರೀ ನೂರ ಎಂಟರ ಮಾಲೆಯು ರೆಡಿಯಾಗುತ್ತಿದೆಯಲ್ಲವೇ? ಇದು ಪ್ರವೃತ್ತಿ ಮಾರ್ಗದ ಮಾಲೆಯಾಗಿದೆ. ನಿವೃತ್ತಿ ಮಾರ್ಗದವರೇ ತಮಗೆ ಶ್ರೀ ಶ್ರೀ ಎನ್ನುವ ಟೈಟಲನ್ನು ಇಟ್ಟುಕೊಳ್ಳುತ್ತಾರೆ. ಆದರೆ ಅದರ ಅರ್ಥ ಅವರು ತಿಳಿದುಕೊಂಡಿಲ್ಲ. ಪತಿತ ಬುದ್ಧಿಯವರು ಆಗಿದ್ದಾರಲ್ಲವೇ? ಸಂಪೂರ್ಣ ಬುದ್ಧಿಹೀನರಾಗಿದ್ದಾರೆ. ತಂದೆ ನಾವು ಮಕ್ಕಳಿಗೆ ಹೇಳುತ್ತಿದ್ದಾರೆ, ನೀವು ಎಷ್ಟೊಂದು ಬುದ್ಧಿಹೀನರಾಗಿದ್ದವರು, ಎಲ್ಲರಿಗಿಂತ ಜಾಸ್ತಿ ಬುದ್ಧಿಹೀನರು ನೀವು ಮಕ್ಕಳೇ ಆಗುತ್ತೀರಿ. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಏಣಿಯನ್ನು ಕೆಳಗಿಳಿಯುತ್ತಾ ವಿಕಾರಿಗಳಾಗುತ್ತೀರಿ. ಬುದ್ಧಿ ವಿಕಾರಿಯಾಗುತ್ತದೆ. ವಿಕಾರಿಯಾದಾಗ ಮನುಷ್ಯರು ದಿವಾಳಿಗಳಾಗುತ್ತಾರೆ. ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಅವರು ಹಂಡ್ರೆಡ್ ಪರ್ಸೆಂಟ್ ಮೊದಲು ನಿರ್ವಿಕಾರಿಗಳಾಗಿದ್ದಂಥವರು ಈ ಸಮಯದಲ್ಲಿ ವಿಕಾರಿಗಳಾಗಿದ್ದಾರೆ. ಬುದ್ಧಿ ಸಂಪೂರ್ಣ ನಾಶ ಆಗಿದೆ. ಎಲ್ಲರ ಬುದ್ಧಿಗೆ ಯಾರು ಬೀಗ ಹಾಕಿದ್ದಾರೆ? ಗಾಡ್ರೇಜಿನ ಬೀಗ ಭಕ್ತಿ ಮಾರ್ಗದಲ್ಲಿಯೇ ಬಿದ್ದಿದೆ. ಆದರೆ ಮಕ್ಕಳು ಏನೂ ತಿಳಿದುಕೊಳ್ಳುತ್ತಿಲ್ಲ. ಭಕ್ತಿ ಯಾರನ್ನು ಮಾಡುತ್ತಿದ್ದಾರೆ ಅವರ ಬಗ್ಗೆಯೂ ಗೊತ್ತಿಲ್ಲ. ಒಳ್ಳೆಯದು. ಲಕ್ಷ್ಮೀನಾರಾಯಣ ಯಾರು? ದೇವತಾ. ಅವರಂತೂ ದೇವತೆಯಾಗಿದ್ದಾರೆ. ಆದರೆ ಎಲ್ಲಿಂದ ಬಂದರು, ಎಲ್ಲಿಗೆ ಹೋದರು ಏನೂ ಗೊತ್ತಿಲ್ಲ. ಇದಕ್ಕೆ ಹೇಳಲಾಗುತ್ತದೆ ಗೊಂಬೆಗಳ ಪೂಜೆ. ತಂದೆ ಹೇಳುತ್ತಾರೆ ಸಂಪೂರ್ಣ ಬುದ್ಧಿಹೀನರು ಹೇಗೆ ಎಂದರೆ ಸಣ್ಣ ಮಕ್ಕಳ ರೀತಿ ಇದ್ದಾರಲ್ಲವೇ? ತಂದೆ ಹೇಳುತ್ತಾರೆ ಸಂಪೂರ್ಣ ಬುದ್ಧಿಹೀನರು ಹೇಗೆ ಎಂದರೆ ಸಣ್ಣ ಮಕ್ಕಳ ರೀತಿ ಇದ್ದಾರಲ್ಲವೇ? ಸಣ್ಣ ಮಕ್ಕಳಿಗೆ ಮಹಾತ್ಮ ಎಂದು ಹೇಳಲಾಗುತ್ತದೆ. ಅವರು ಮಹಾತ್ಮರುಗಳೇ, ಆದರೂ ಭ್ರಷ್ಟಾಚಾರದಿಂದ ಜನ್ಮ ಸಿಗುತ್ತದೆ. ಬೆಳೆದು ದೊಡ್ಡವರಾದ ನಂತರ ಸನ್ಯಾಸ ಮಾಡುತ್ತಾರೆ. ಸಣ್ಣ ಮಕ್ಕಳಿಗೆ ವಿಕಾರದ ಬಗ್ಗೆ ಗೊತ್ತಿರುವುದಿಲ್ಲ. ಈಗ ಕಲಿಯುಗದಲ್ಲಿ ನೋಡಿರಿ, ಎಂಟು ಒಂಬತ್ತು ವರ್ಷದ ಮಕ್ಕಳಿಗೂ ಸಹ ವಿಕಾರದ ಬಗ್ಗೆ ಗೊತ್ತಾಗುತ್ತದೆ. ಘೋರ ಕಲಿಯುಗ ಇದೆ.
ಘೋರವಾದ ಕತ್ತಲು ಇದೆಯಲ್ಲವೇ? ಘೋರವಾದ ಬೆಳಕು ಸತ್ಯಯುಗಕ್ಕೆ ಹೇಳಲಾಗುತ್ತದೆ. ಘೋರವಾದ ಕತ್ತಲು ಕಲಿಯುಗ. ಒಂದು ಕಡೆ ರಾಜಧಾನಿ, ರಾಜಧಾನಿಯ ಸಿಂಹಾಸನ, ಇನ್ನೊಂದು ಕಡೆ ಕತ್ತೆಯ ಸಿಂಹಾಸನ, ಅಂದರೆ ಹೊರೆ ಹೊರುವುದಾಗಿದೆ. ಎಲ್ಲಿ ನೀವು ಹೀರೋ ಹೀರೋಯಿನ್ ಆಗಿ ಅರಮನೆಯಲ್ಲಿ ಇದ್ದಂಥವರು ಎಲ್ಲಿ ಈಗ ವಿಕಾರಿಗಳಾಗಿದ್ದೀರಿ? ಭಾರತ ಎಷ್ಟೊಂದು ನಂಬರ್ ಒನ್ನಲ್ಲಿ ಇತ್ತು. ಭಾರತದಷ್ಟು ನಂಬರ್ ಒನ್ ಅನ್ಯ ಯಾವ ಖಂಡವೂ ಇರಲಿಲ್ಲ. ಭಾರತಕ್ಕೆ ಬಹಳ ಮಹಿಮೆ. ಎಲ್ಲ ಧರ್ಮದವರಿಗೂ ಭಾರತ ಅತಿ ದೊಡ್ಡ ತೀರ್ಥಸ್ಥಾನ ಆಗಿದೆ. ಆದರೆ ಡ್ರಾಮಾ ಅನುಸಾರ ಗೀತೆಯ ಖಂಡನೆಯನ್ನು ಮಾಡಿದ್ದಾರೆ. ಈ ಗೀತಾ ಜ್ಞಾನದಿಂದಲೇ ಬಾಬಾ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಗೀತೆ ಶಾಸ್ತ್ರ ಆಗುವುದಿಲ್ಲ. ಗೀತೆ ಹೇಳುವಂಥವರು ತಂದೆ ಹಳೆಯದನ್ನು ಹೊಸದನ್ನಾಗಿ ಮಾಡುತ್ತಾರೆ ಮತ್ತು ಎಲ್ಲರ ಸದ್ಗತಿಯನ್ನು ಮಾಡುತ್ತಾರೆ. ಭಾರತ ಎಲ್ಲಕ್ಕಿಂತ ಶ್ರೇಷ್ಠಾತಿ ಶ್ರೇಷ್ಠ ಹಾಗೂ ಬಹಳ ಶ್ರೀಮಂತ ಆಗಿತ್ತು. ಇದು ಉಲ್ಟಾ ವೃಕ್ಷವಾಗಿದೆ. ಇದರ ಬೀಜ ಮೇಲಿದೆ. ಅದನ್ನು ವೃಕ್ಷಪತಿ ಎಂದು ಹೇಳಲಾಗುತ್ತದೆ. ಬೃಹಸ್ಪತಿಯ ದಶೆ ಈಗ ನಿಮ್ಮ ಮೇಲಿದೆಯಲ್ಲವೇ? ತಂದೆ ತಿಳಿಸುತ್ತಿದ್ದಾರೆ, ನಾನು ವೃಕ್ಷಪತಿ ಬಂದಿದ್ದೇನೆ. ಭಾರತದಲ್ಲಿಯೇ ಬೃಹಸ್ಪತಿಯ ದಶೆ ಬರುತ್ತದೆ. ನೀವು ಶ್ರೇಷ್ಠರಾಗುತ್ತೀರಿ. ನಂತರ ರಾವಣ ಬರುತ್ತಾನೆ, ಆಗ ರಾಹುವಿನ ದಶೆ ಬರುತ್ತದೆ. ಭಾರತದ ಗತಿ ಏನಾಗಿದೆ ನೋಡಿರಿ. ಅಲ್ಲಿ ನಿಮ್ಮ ಆಯುಷ್ಯು ದೀರ್ಘವಾಗಿರುತ್ತದೆ, ಏಕೆಂದರೆ ನೀವು ಪವಿತ್ರವಾಗಿದ್ದವರು. ಅರ್ಧ ಕಲ್ಪದಲ್ಲಿ ನೀವು ಇಪ್ಪತ್ತೊಂದು ಜನ್ಮವನ್ನು ಪಡೆದುಕೊಳ್ಳುತ್ತೀರಿ. ಈಗ ತಂದೆ ತಿಳಿಸುತ್ತಿದ್ದಾರೆ, ಮಕ್ಕಳೇ ಸತೋಪ್ರಧಾನರಾಗಬೇಕು. ಆದ್ದರಿಂದ ನನ್ನೊಬ್ಬನನ್ನೇ ನೆನಪು ಮಾಡಿರಿ. ಎಲ್ಲ ಧರ್ಮದವರು ಈ ಸಮಯದಲ್ಲಿ ತಮೋಪ್ರಧಾನರಾಗಿದ್ದಾರೆ. ನೀವೆಲ್ಲರಿಗೂ ಈ ಜ್ಞಾನವನ್ನು ಕೊಡಬಹುದು. ಆತ್ಮರುಗಳಿಗೆ ತಂದೆ ಒಬ್ಬರೇ ಆಗಿದ್ದಾರೆ. ಎಲ್ಲರೂ ಸಹೋದರರಾಗಿದ್ದೆ. ಏಕೆಂದರೆ ನಾವೆಲ್ಲ ಆತ್ಮರುಗಳು ಒಬ್ಬ ತಂದೆಯ ಮಕ್ಕಳಾಗಿದ್ದೇವೆ. ಭಲೆ ಹಿಂದೂ ಮುಸ್ಲಿಂ ಸಹೋದರ ಸಹೋದರರು ಎಂದು ಹೇಳುತ್ತಾರೆ, ಆದರೆ ಅರ್ಥ ತಿಳಿದುಕೊಂಡಿಲ್ಲ. ಆತ್ಮನೇ ಹೇಳುತ್ತದೆ ಇದು ಸರಿಯಾಗಿದೆ ಎಂದು. ಎಲ್ಲರೂ ಸಹೋದರರು, ಒಬ್ಬ ತಂದೆಯ ಮಕ್ಕಳು, ಒಬ್ಬ ತಂದೆಯ ಹತ್ತಿರ ಅವಶ್ಯವಾಗಿ ಬರುತ್ತೇವೆ. ಆಸ್ತಿಯನ್ನು ತಂದೆಯೇ ಕೊಡುತ್ತಾರೆ. ಆ ತಂದೆ ಭಾರತದಲ್ಲಿಯೇ ಬರುತ್ತಾರೆ. ಆ ತಂದೆ ಭಾರತದಲ್ಲಿಯೇ ಬರುತ್ತಾರೆ ಎನ್ನುವುದಕ್ಕೆ ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಆದರೆ ಯಾವಾಗ ಬರುತ್ತಾರೆ ಇದು ಯಾರಿಗೂ ಸಹ ಗೊತ್ತಿಲ್ಲ. ಅಂಧಶ್ರದ್ಧೆಯವರಾಗಿದ್ದಾರೆ. ರಾವಣನ ಸಂಪ್ರದಾಯ ಅಸುರಿ ಸಂಪ್ರದಾಯವಾಗಿದೆ. ನಿಮ್ಮ ಯುದ್ಧವೇ ಈ ಐದು ವಿಕಾರಗಳ ಜೊತೆಗೆ. ಈ ಕಾಮವಿಕಾರ ನಿಮ್ಮ ನಂಬರ್ ಒನ್ ಶತ್ರುವಾಗಿದೆ. ರಾವಣನನ್ನು ಸುಡುತ್ತಾ ಬಂದಿದ್ದೀರಿ.
ಆದರೆ ರಾವಣ ಯಾರು, ಆ ರಾವಣನನ್ನು ಯಾಕೆ ಸುಡುತ್ತೇವೆ ಎನ್ನುವುದು ಯಾರಿಗೂ ಗೊತ್ತಿಲ್ಲ. ನೀವು ಮಕ್ಕಳಿಗೆ ಗೊತ್ತಿದೆ, ಇದು ಎರಡು ಸಾವಿರದ ಐನೂರು ವರ್ಷಗಳಿಂದ ಈ ರಾವಣ ನಮ್ಮ ಶತ್ರುವಾಗಿದ್ದಾನೆ. ದಿನ ಪ್ರತಿದಿನ ಈ ಶತ್ರು ಬಹಳ ತೀಕ್ಷ್ಣವಾಗಿ ಬೆಳೆಯುತ್ತಿದ್ದಾನೆ. ದ್ವಾಪರಯುಗದಿಂದ ಹಿಡಿದು ನೀವು ಕೆಳಗಿಳಿಯುತ್ತಾ ಇಳಿಯುತ್ತಾ ಈ ಸಮಯದಲ್ಲಿ ಪತಿತರಾಗಿದ್ದೀರಿ. ಒಂದು ಕಡೆ ಶಿವನನ್ನು ನೆನಪು ಮಾಡಿ ಪೂಜೆ ಮಾಡುತ್ತೀರಿ, ಮತ್ತೊಂದು ಕಡೆ ಶಿವ ಸರ್ವವ್ಯಾಪಿ ಎಂದು ಹೇಳುತ್ತೀರಿ. ನಾಯಿ ಬೆಕ್ಕು ಎಲ್ಲದರಲ್ಲೂ ಪರಮಾತ್ಮ ಇದ್ದಾನೆ ಎಂದು ಹೇಳುತ್ತೀರಿ. ಯಾರು ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡಿದ್ದರೋ ಅವರನ್ನು ಮಾಯೆಯ ಚಕ್ರದಲ್ಲಿ ಬಂದು ಅವರಿಗೆ ನಿಂದನೆಯನ್ನು ಕೊಡುತ್ತಾ ಬಂದಿದ್ದೀರಿ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನೀವು ನನ್ನನ್ನು ಲೆಕ್ಕ ಇಲ್ಲದಷ್ಟು ಜನ್ಮಗಳಲ್ಲಿ ಸೇರಿಸಿದ್ದೀರಿ. ನನ್ನನ್ನು ಕಣಕಣದಲ್ಲಿಯೂ ಕಲ್ಲು ಮುಳ್ಳಿನಲ್ಲಿಯೂ ಸೇರಿಸಿದ್ದೀರಿ. ನನಗೆ ನಿಂದನೆ ಮಾಡುತ್ತಾ ಬಂದಿದ್ದೀರಿ. ಕಚ್ಚ ಅವತಾರ ಮಚ್ಚ ಅವತಾರ ಎಂದು ಹೇಳಿದ್ದೀರಿ. ಇದು ಸಹ ನಾಟಕ ಮಾಡಲ್ಪಟ್ಟಿದೆ. ಸಂಪೂರ್ಣ ತಮೋಪ್ರಧಾನರಾಗಿದ್ದಾರೆ. ಬೇಹದ್ದಿನ ನಿಂದನೆಯಲ್ಲಿ ಹೋಗಿದ್ದಾರೆ. ಎಷ್ಟೊಂದು ಪಾಪಾತ್ಮರಾಗಿದ್ದಾರೆ. ರಾವಣನ ರಾಜ್ಯ ಆಗಿದೆಯಲ್ಲವೇ? ಇದು ಸಹ ನೀವು ಮಕ್ಕಳಿಗೆ ಗೊತ್ತಿದೆ. ಈ ಸಮಯದಲ್ಲಿ ಎಲ್ಲರೂ ಭಕ್ತನೀಯರಾಗಿದ್ದಾರೆ. ಎಲ್ಲರಿಗೂ ಸದ್ಗತಿ ಮಾಡುವಂಥವರು ಯಾರು? ಇದು ಯಾರಿಗೂ ಗೊತ್ತಿಲ್ಲ. ಶಾಸ್ತ್ರಗಳಲ್ಲಿ ದಂತಕಥೆಗಳನ್ನು ಬರೆದಿದ್ದಾರೆ. ಕೇಳುವಂಥ ಮನುಷ್ಯರು ಅದನ್ನು ಕೇಳಿ ಸತ್ಯ ಸತ್ಯ ಎಂದು ಹೇಳುತ್ತಾ ಬಂದಿದ್ದಾರೆ. ಬಾಬಾ ಹೇಳುತ್ತಾರೆ, ಇದೆಲ್ಲವೂ ಅಸತ್ಯವಾಗಿದೆ. ಸತ್ಯ ಹೇಳುವಂಥವರು ಒಬ್ಬ ತಂದೆಯಾಗಿದ್ದಾರೆ. ರಾವಣನನ್ನು ಅಸತ್ಯ ಎಂದು ಹೇಳಲಾಗುತ್ತದೆ. ಸತ್ಯಖಂಡವನ್ನು ಸ್ಥಾಪನೆ ಮಾಡುವಂಥವರು ಸತ್ಯ ತಂದೆಯಾಗಿದ್ದಾರೆ. ರಾವಣನಿಗೆ ಬಾಬಾ ಎಂದು ಕರೆಯುವುದಿಲ್ಲ. ಇದು ಸಹ ನೀವು ಮಕ್ಕಳಿಗೆ ಗೊತ್ತಿದೆ. ಐದು ವಿಕಾರಗಳು ಪ್ರತಿಯೊಬ್ಬರಲ್ಲಿಯೂ ಇದೆ. ವಿಕಾರದಿಂದಲೇ ಜನ್ಮವಾಗುತ್ತದೆ. ಆದ್ದರಿಂದ ಭ್ರಷ್ಟಾಚಾರಿ ಎಂದು ಹೇಳಲಾಗುತ್ತದೆ. ಸತ್ಯಯುಗದಲ್ಲಿ ವಿಕಾರದ ಹೆಸರು ಇರುವುದಿಲ್ಲ. ದೇವತೆಗಳಿಗೆ ಸಂಪೂರ್ಣ ನಿರ್ವಿಕಾರಿ ಎಂದು ಹೇಳಲಾಗುತ್ತದೆ. ಯಾರು ದೇವತೆಗಳು ಪೂಜ್ಯರಾಗಿದ್ದರೋ ಅವರೇ ಮತ್ತೆ ಪೂಜಾರಿಗಳಾಗುತ್ತಾರೆ. ಆತ್ಮನೇ ಪರಮಾತ್ಮ ಎಂದು ಅವರು ಹೇಳುತ್ತಾರೆ, ಪರಮಾತ್ಮನೇ ಆತ್ಮ ಎನ್ನುತ್ತಾರೆ. ಆದರೆ ತಂದೆ ಹೇಳುತ್ತಾರೆ, ಇದು ತಪ್ಪು. ಇದರ ಅರ್ಥ ಮಕ್ಕಳಿಗೆ ತಂದೆ ತಿಳಿಸುತ್ತಿದ್ದಾರೆ, ಮೊಟ್ಟ ಮೊದಲು ಆತ್ಮದ ನಿಶ್ಚಯ ಮಾಡಿಕೊಳ್ಳಬೇಕು. ನಾನಾತ್ಮ ಈ ಸಮಯದಲ್ಲಿ ಬ್ರಾಹ್ಮಣ ಕುಲದವನು, ಸರ್ವೋತ್ತಮ ಕುಲದವನಾಗಿದ್ದೇನೆ. ಬ್ರಾಹ್ಮಣರ ವಂಶಾವಳಿ ಇಲ್ಲ.
ಬ್ರಾಹ್ಮಣರು ಜುಟ್ಟಿನ ಸಮಾನರು. ನೀವು ಬ್ರಾಹ್ಮಣರಾಗಿದ್ದೀರಲ್ಲವೇ? ಎಲ್ಲರಿಗಿಂತ ಮೇಲೆ ಶಿವಬಾಬಾ ಇದ್ದಾರೆ. ಭಾರತದಲ್ಲಿಯೇ ವಿರಾಟ ರೂಪವನ್ನು ತೋರಿಸುತ್ತಾರೆ. ಆದರೆ ಆ ವಿರಾಟ ರೂಪದಲ್ಲಿ ಜುಟ್ಟಿನ ಸಮಾನ ಬ್ರಾಹ್ಮಣರೂ ಇಲ್ಲ, ಜುಟ್ಟನ್ನು ರೆಡಿ ಮಾಡುವಂತಹ ತಂದೆಯೂ ಇಲ್ಲ. ಅಂದರೆ ಅರ್ಥ ಅವರು ತಿಳಿದುಕೊಂಡಿಲ್ಲ, ತ್ರಿಮೂರ್ತಿಯ ಅರ್ಥವೂ ಗೊತ್ತಿಲ್ಲ. ಭಾರತದ ರಾಷ್ಟ್ರೀಯ ಲಾಂಛನ ತ್ರಿಮೂರ್ತಿ ಶಿವ ಆಗಬೇಕು. ಈಗ ಇದು ಮುಳ್ಳಿನ ಕಾಡಾಗಿದೆಯಲ್ಲವೇ? ಕಾಡು ಪ್ರಾಣಿಗಳ ಲಾಂಛನವನ್ನು ತೋರಿಸಿದ್ದಾರೆ. ಅದರಲ್ಲಿ ಸತ್ಯಮೇವ ಜಯತೆ ಎಂದು ಬರೆದಿದ್ದಾರೆ. ಸತ್ಯಯುಗದಲ್ಲಿ ಹಸು ಮತ್ತು ಹುಲಿ ಒಟ್ಟಿಗೆ ನೀರು ಕುಡಿಯುವುದನ್ನು ತೋರಿಸುತ್ತಾರೆ. ಸತ್ಯಮೇವ ಜಯತೆ ಅಂದರೆ ವಿಜಯವಾಗುವುದು. ಎಲ್ಲರೂ ಹಾಲಿನ ನೀರಿನಂತೆ ಇರುತ್ತಾರೆ, ಉಪ್ಪು ನೀರು ಆಗುವುದಿಲ್ಲ. ರಾವಣನ ರಾಜ್ಯದಲ್ಲಿ ಇಲ್ಲಿ ಎಲ್ಲರೂ ಉಪ್ಪು ನೀರಾಗಿದ್ದಾರೆ. ರಾಮರಾಜ್ಯದಲ್ಲಿ ಹಾಲಿನ ಕಂಡದಂತೆ ಇರುತ್ತಾರೆ. ಇದಕ್ಕೆ ಹೇಳಲಾಗುತ್ತದೆ ಮುಳ್ಳಿನ ಕಾಡು. ಪರಸ್ಪರರು ಒಬ್ಬರು ಇನ್ನೊಬ್ಬರಿಗೆ ವಿಕಾರಗಳ ಮುಳ್ಳನ್ನು ಚುಚ್ಚುತ್ತಾ ಇರುತ್ತಾರೆ. ತಂದೆ ಹೇಳುತ್ತಾರೆ, ಕಾಮವಿಕಾರ ಮಹಾಶತ್ರುವಾಗಿದೆ. ಇದು ಆದಿ ಮಧ್ಯ ಅಂತ್ಯ ದುಃಖ ಕೊಡುವುದಾಗಿದೆ. ಹೆಸರೇ ರಾವಣನ ರಾಜ್ಯ ಆಗಿದೆ. ತಂದೆ ಹೇಳುತ್ತಾರೆ, ಈ ಐದು ವಿಕಾರಗಳ ಮೇಲೆ ಜಯ ಸಾಧಿಸಿದಾಗ ನೀವು ಜಗಜ್ಜೀತರಾಗುತ್ತೀರಿ. ಈ ಅಂತಿಮ ಜನ್ಮ ನಿರ್ವಿಕಾರಿಗಳಾಗಿರಿ. ತಮೋಪ್ರಧಾನ ಪತಿತರಾಗಿದ್ದೀರಿ, ಮತ್ತೆ ಸತೋಪ್ರಧಾನ ಪಾವನರಾಗಬೇಕು. ಗಂಗೆ ಪತಿತ ಪಾವನ ಅಲ್ಲ. ಶರೀರದ ಕೊಳೆಯನ್ನು ಮನೆಯ ನೀರಿನಿಂದಲೂ ಸಹ ತೆಗೆಯಬಹುದು, ಆದರೆ ಆತ್ಮದ ನೀ ಆತ್ಮವನ್ನು ನೀರಿನಿಂದ ಸ್ವಚ್ಛ ಮಾಡಲು ಸಾಧ್ಯವಿಲ್ಲ. ಆದರೆ ಕಲ್ಲು ಬುದ್ಧಿಯವರು ಈ ಮಾತನ್ನು ತಿಳಿದುಕೊಳ್ಳುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ತೀವ್ರ ಪುರುಷಾರ್ಥಿ ಆಗಿರಿ. ಪ್ರೀತಿಯ ಮಕ್ಕಳೇ, ಈಗ ಇದು ಪ್ರಾಪ್ತಿಯ ದಿನವಾಗಿದೆ. ಸ್ವಲ್ಪ ದಿನದ ನಂತರ ಇದೇ ದಿನ ಪಶ್ಚಾತ್ತಾಪವಾಗುತ್ತದೆ. ಯಾರು ಎಷ್ಟು ಬೇಕೋ ಅಷ್ಟು ಪ್ರಾಪ್ತಿಯನ್ನು ಮಾಡಿಕೊಳ್ಳಿರಿ. ನಿಮ್ಮ ವೇಗವನ್ನು ತೀವ್ರ ಮಾಡಿಕೊಳ್ಳಿರಿ. ಸದಾ ನೆನಪಿನಲ್ಲಿಟ್ಟುಕೊಳ್ಳಿರಿ, ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಹಿಂದಿಲ್ಲ, ಆದರೆ ಈಗ ಇದೆ. ಇದಕ್ಕೆ ಹೇಳಲಾಗುತ್ತದೆ ತೀವ್ರ ಪುರುಷಾರ್ಥಿಗಳು. ಒಳ್ಳೆಯದು. ಓಂ ನಮಃ ಶಿವಾಯ.